ಕೊಟ್ಟಂತೆ ಕೊಟ್ಟು ಕಿತ್ತುಕೊಂಡ ಸಿದ್ದರಾಮಯ್ಯ. ಜನರು ಕೇಳದಿದ್ದರೂ ಹಿಂದು ಮುಂದು ನೋಡದೆ ಅಧಿಕಾರದ ಲಾಲಸೆಗೆ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ ಸಿದ್ದರಾಮಯ್ಯ ಅಧಿಕಾರವೇರುತ್ತಲೇ ಧಿಮಾಕಿನಿಂದ ವರ್ತಿಸುತ್ತಾ ಒಂದೆಡೆ ಕೊಟ್ಟಂತೆ ಮಾಡಿ ಅದರ 10 ಪಟ್ಟು ತೆರಿಗೆ ವಸೂಲಿ ಮಾಡುವ ಮೂಲಕ ಜಾಣತನ ತೋರುತ್ತಿದ್ದಾರೆ. ಕುಡಿಯುವ ನೀರಿನಿಂದ ಹಿಡಿದು ಪ್ರತಿಯೊಂದರ ಬೆಲೆಯನ್ನು ಏರಿಸಿ ಜನರ ಜೇಬಿಗೆ ಕತ್ತರಿ ಹಾಕುತ್ತಿದ್ದರೂ ನಾವು 80,000 ಕೋಟಿ ರೂಪಾಯಿಗಳನ್ನು ಜನರ ಜೇಬಿಗೆ ಹಾಕಿದ್ದೇವೆ ಎಂಬ ಅಹಂಕಾರದ ಮಾತುಗಳನ್ನಾಡಿದ್ದಾರೆ. ನೀವು ಕೊಟ್ಟಿದ್ದನ್ನು ಕೇಳುತ್ತಿದ್ದೀರಲ್ಲ ಸಿದ್ದರಾಮಯ್ಯನವರೇ, ಗ್ಯಾರಂಟಿಗಳನ್ನು ಕೊಡಿ ಎಂದು ಕೇಳಿದವರ್ಯಾರು? ನೀವು ನಮ್ಮಿಂದ ಕೀಳುತ್ತಿರುವುದಷ್ಟೇ. ತೆರಿಗೆ ರೂಪದಲ್ಲಿ ಮಾಡಿರುವ ಲೂಟಿ ಎಷ್ಟು? ಮೊದಲು ಅದರ ಲೆಕ್ಕ ಕೊಡಿ. karnatakaದಲ್ಲಿ ದಿನೇ ದಿನೇ ಬೆಲೆ ಏರಿಕೆ ಜಾಸ್ತಿಯಾಗುತ್ತಿದ್ದು ಜನಸಾಮಾನ್ಯರು ಕಷ್ಟಪಡುವಂತಾಗಿದೆ. ಬಸ್ ಪ್ರಯಾಣ ದರ, ಮೆಟ್ರೋ ದರ, diesel, ನೀರಿನ ಬಿಲ್, ವಿದ್ಯುತ್ ಬಿಲ್, ತರಕಾರಿ, ದಿನಸಿ ಸಾಮಗ್ರಿಗಳು, ಹಾಲು, ಮೊಸರು ಸೇರಿದಂತೆ ದಿನನಿತ್ಯದ ಜೀವನಾವಶ್ಯಕ ವಸ್ತುಗಳ ಬೆಲೆ ಏರಿಕೆಯಾಗುತ್ತಿದೆ. karnatakaದಲ್ಲಿ A to Z ಬೆಲೆಗಳು ಏರುತ್ತಿದ್ದು ಜನಸಾಮಾನ್ಯರಿಗೆ ತೊಂದರೆಯಾಗುತ್ತಿದೆ. ಲಿಕ್ಕರ್ 20%ರಷ್ಟು, ಬಿಯರ್ ತೆರಿಗೆ 10%ರಷ್ಟು ಏರಿಕೆ, ಬಿಎಂಟಿಸಿ, ಕೆಎಸ್ಆರ್ಟಿಸಿ ಪ್ರಯಾಣ ದರ 15%ರಷ್ಟು ಏರಿಕೆ, ಕ್ಯಾಬ್, ಆಟೋ, ಇತರೆ ವಾಣಿಜ್ಯ ವಾಹನಗಳ ಮೇಲೆ 3%ರಷ್ಟು ಟ್ರಾನ್ಸ್ಪೋರ್ಟ್ ಸೆಸ್, diesel ಬೆಲೆ 2 ರೂಪಾಯಿ ಏರಿಕೆ, ವಿದ್ಯುತ್ ಬೆಲೆ ಯೂನಿಟ್ಗೆ 36 ಪೈಸೆ ಏರಿಕೆ, ಪೆಟ್ರೋಲ್, diesel ಹಾಗೂ ಜೂನ್ 2024ರಲ್ಲಿ 3 ರೂಪಾಯಿ ಏರಿಕೆ, ಆಸ್ತಿಗಳ ಮಾರ್ಗದರ್ಶಿ ಮೌಲ್ಯ 15ರಿಂದ 30%ರಷ್ಟು ಹೆಚ್ಚಳ ಮಾಡಿ diesel, ವಿದ್ಯುತ್, ನೀರು ದುಬಾರಿ, ಖಾಸಗಿ ಬಸ್ ದರ ಏರಿಕೆ, ಮೆಟ್ರೋ ಪ್ರಯಾಣ ದರ 100%ರಷ್ಟು ಏರಿಕೆ. ಏಪ್ರಿಲ್ 1ರಿಂದ ನಂದಿನಿ ಹಾಲು ಮೊಸರಿನ ಬೆಲೆ 4 ರೂಪಾಯಿ ಏರಿಕೆ. ಈ ಮೊದಲು ಜುಲೈ 2023 ಹಾಗೂ ಜೂನ್ 24ರಲ್ಲಿ ಏರಿಕೆಯಾಗಿತ್ತು. OTT cinema ಟಿಕೆಟ್ಗಳ ಮೇಲೆ 2%ರಷ್ಟು ಸೆಸ್ ಹೆಚ್ಚಾಗಬಹುದು. ಜನವಸತಿ ವಾಣಿಜ್ಯ ಕಟ್ಟಡದಲ್ಲಿ ಪಾರ್ಕಿಂಗ್ ಶುಲ್ಕ ಏರಿಕೆಗೆ ಚಿಂತನೆ, ಕ್ವಾರಿ ಶುಲ್ಕ ಏರಿಕೆ, ನಿರ್ಮಾಣ ವೆಚ್ಚ ಏರಿಕೆ, ಬಾಡಿಗೆ ಒಪ್ಪಂದಗಳು ಮತ್ತು ಇತರೆ ಸರ್ಕಾರಿ ದಾಖಲೆಗಳು ದುಬಾರಿಯಾಗಿವೆ. ಸ್ಟಾಂಪ್ ಡ್ಯೂಟಿ 200%ರಿಂದ 500ರಷ್ಟು ಹೆಚ್ಚಾಗಿದೆ. ಬೆಂಗಳೂರಿನಲ್ಲಿ ಘನ ತ್ಯಾಜ್ಯ ನಿರ್ವಹಣೆ ಆಸ್ತಿ ತೆರಿಗೆಗೆ ಸೇರಿಸಲಾಗಿದೆ. ಏರ್ಪೋರ್ಟ್ ರೋಡ್ ಸೇರಿದಂತೆ ಹೆದ್ದಾರಿಗಳಲ್ಲಿ ಶುಲ್ಕ 3%ರಿಂದ 5ರಷ್ಟು ಏರಿಕೆ. ಕಸದ ಮೇಲೂ ತೆರಿಗೆ ವಿಧಿಸಲಾಗಿದೆ. ವಾಹನಗಳ ನೋಂದಣಿ ಶುಲ್ಕ 500 ರೂಪಾಯಿಯಿಂದ 1000 ರೂಪಾಯಿಗೆ ಏರಿಕೆಯಾಗಿದೆ. ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ, ಆರೋಗ್ಯ ಸೇವಾ ಶುಲ್ಕಗಳು 50%ರಿಂದ 100ರಷ್ಟು ಏರಿಕೆಯಾಗಿದೆ. ತರಕಾರಿ ಮತ್ತು ಹಣ್ಣುಗಳ ಬೆಲೆ ಏರಿಕೆ, ಶಾಲಾ ಶುಲ್ಕ ಏರಿಕೆ, ಕಾರ್ಮಿಕರ ನಿಧಿ ಜೊತೆಗೆ zomato, ಅಮೆಜಾನ್, rapido ಮತ್ತು ಇತರರು 5%ರಷ್ಟು ಸೆಸ್ ಪಾವತಿಸಲಿದ್ದಾರೆ. ಕೇಂದ್ರ ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಬಿಡುಗಡೆ ಮಾಡಿದ ಮಾಹಿತಿ ಪ್ರಕಾರ ಗ್ರಾಹಕರ ಬೆಲೆ ಸೂಚ್ಯಂಕವನ್ನು ಆಧರಿಸಿ ಹಣದುಬ್ಬರವು ಫೆಬ್ರವರಿ 2025ರಲ್ಲಿ ಕರ್ನಾಟಕದಲ್ಲಿ 4.49ರಷ್ಟಿತ್ತು. ರಾಷ್ಟ್ರೀಯ ಸರಾಸರಿ 3.61ರಷ್ಟು ಹೆಚ್ಚಾಗಿದೆ ಅಂತ ಮನಿ ಕಂಟ್ರೋಲ್ ವರದಿ ಮಾಡಿದೆ. ಕರ್ನಾಟಕದ ಸ್ಥಿತಿ ಹೀಗಿದೆ. ಇದು ಗೊತ್ತಿದ್ದು ಮಹಾನ್ ಬುದ್ಧಿವಂತರಂತೆ ಮಾತನಾಡುವ ಸಿದ್ದರಾಮಯ್ಯ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಕುಂಠಿತಗೊಂಡಿಲ್ಲ ಎಂದು ಬೂಸಿ ಬಿಡುತ್ತಿದ್ದಾರೆ. ಸ್ವಪಕ್ಷದ ಶಾಸಕರೇ ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರ ಹಣ ಬಿಡುಗಡೆ ಮಾಡುತ್ತಿಲ್ಲ ಎಂದು ಬೊಬ್ಬಿಡುತ್ತಿದ್ದಾರೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಗುದ್ದಲಿ ಪೂಜೆ ನೆರವೇರಿಸಿದ ಮಾತ್ರಕ್ಕೆ ಅಭಿವೃದ್ಧಿ ಆದಂತಲ್ಲ. ಇಷ್ಟಕ್ಕೂ ಇವರಿಗೆ ಗ್ಯಾರಂಟಿಗಳನ್ನ ಕೊಡಿ ಎಂದು ಬೇಡಿಕೊಂಡಿದ್ದವರು ಯಾರು? ತಮ್ಮ ಸ್ವಾರ್ಥಕ್ಕೆ ಮನಸ್ಸೋ ಇಚ್ಛೆ ಗ್ಯಾರಂಟಿ ಕೊಟ್ಟು ತಾವೇನೋ ರಾಜ್ಯದ ಜನರ ಖಜಾನೆ ತುಂಬಿಸಿದವರಂತೆ ಫೋಸು ಕೊಡುವ ಸಿದ್ದರಾಮಯ್ಯನವರು ಜನರಿಗೆ ಕೊಟ್ಟಿದ್ದಕ್ಕಿಂತ ತೆರಿಗೆ ರೂಪದಲ್ಲಿ ಕಿತ್ತುಕೊಳ್ಳುತ್ತಿರುವುದೇ ಹೆಚ್ಚು. ಸಿದ್ದರಾಮಯ್ಯನವರು ಮೊದಲು ಅದರ ಲೆಕ್ಕ ಕೊಡಲಿ. 80,000 ಕೋಟಿ ಹಣ ಜನರ ಜೇಬಿಗೆ ಹಾಕಿದ್ದೀವಿ ಎನ್ನುತ್ತಾರಲ್ಲ, ಯಾರಪ್ಪನ ಮನೆ ದುಡ್ಡು ಸ್ವಾಮಿ? ನಮ್ಮ ಹಣ ನಮಗೆ ಕೊಟ್ಟಿದ್ದೀರಿ, ನಿಮ್ಮ ಮನೆಯಿಂದೇನಾದರೂ ತಂದು ಕೊಟ್ಟಿದ್ದೀರಾ? ಕೊಟ್ಟಿದ್ದನ್ನು ಮಾತ್ರ ಕೇಳುವ ನೀವು ಕಸಿದುಕೊಂಡಿದ್ದನ್ನು ಹೇಳಿ, ಆಗಲೇ ತಾನೇ ಲೆಕ್ಕ ತಾಳೆಯಾಗೋದು. ಇನ್ನಾದರೂ ಇಂತಹ ಬೂಟಾಟಿಕೆ ಅರ್ಥವಿಲ್ಲದ ಮಾತುಗಳನ್ನ ಬಿಡಿ, ಅಭಿವೃದ್ಧಿ ಕಾರ್ಯಗಳತ್ತ ಗಮನ ಕೊಡಿ. ಏರಿಸಿರುವ ಬೆಲೆಗಳನ್ನು ಇಳಿಸಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಗಿಮಿಕ್ಗಳಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡದ ಜನ ಅಧಿಕಾರದ ಕುರ್ಚಿಯಿಂದ ಕೆಳಗೆ ನೂಕುವುದು ಗ್ಯಾರಂಟಿ. ಮಾನ್ಯ ಸಿದ್ದರಾಮಯ್ಯನವರೇ, ಕಳೆದ ಚುನಾವಣೆ ಸಂದರ್ಭದಲ್ಲಿ ನೀವು ಮತ ಕೇಳುವಾಗ ಬಸ್ ಫ್ರೀ, ವಿದ್ಯುತ್ ಫ್ರೀ, ನೀರು ಫ್ರೀ ಎಂದು ಫ್ರೀ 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 ಎಂದು ಸುರಿಮಳೆ ಸುರಿಸಿದ್ದೀರಲ್ಲ, ನೀವು ಆರ್ಥಿಕ ತಜ್ಞರಾಗಿ ನಿಮಗೆ ಅರಿವು ಇರಲಿಲ್ಲವೇ? ಫ್ರೀ ಹೇಳಿದ ನಾಲಿಗೆಯಿಂದ ತೆರಿಗೆಗಳನ್ನು ಜಾಸ್ತಿ ಮಾಡುತ್ತಿದ್ದೇನೆಂದು ಹೇಳುತ್ತಿಲ್ಲವಲ್ಲ ಸಿದ್ದರಾಮಯ್ಯನವರೇ. ಅದರಲ್ಲೂ ತಾಳಿ ಭಾಗ್ಯವೆಂದು ಹೇಳಿ ತೆರಿಗೆ ಭಾಗ್ಯವೆಂದು ಹೇಳಲಿಲ್ಲವಲ್ಲ ಸಿದ್ದರಾಮಯ್ಯನವರೇ. ತಮ್ಮ ರಾಜಕೀಯ ಭವಿಷ್ಯವನ್ನು ಮತ್ತೊಮ್ಮೆ ಮಗದೊಮ್ಮೆ ಚುಕ್ಕಾಣಿ ಹಿಡಿಯಬೇಕೆಂದು ಉಚಿತ ಘೋಷಣೆಗಳನ್ನ ಮಾಡಿ ದೆಹಲಿಯಲ್ಲಿ ನೀವು ಮತ್ತು dkshivakumar ಅವರು ಮುಖ್ಯಮಂತ್ರಿ ಕುರ್ಚಿಗೆ ಹೊಡೆದಾಡಿದ್ದು ಬಡಿದಾಡಿದ್ದು ನಮ್ಮ ರಾಜ್ಯದ ಜನ ನೋಡಿಲ್ಲವೇ? ಸಿದ್ದರಾಮಯ್ಯನವರೇ, ತಮ್ಮ ಕುರ್ಚಿ ಬಯಕೆಯಿಂದ ಪ್ರಾಮಾಣಿಕ ಮತದಾರರನ್ನು ಆಸೆ ತೋರಿಸಿ ಅಯೋಗ್ಯರನ್ನಾಗಿ ಮಾಡಿದ್ದೀರಲ್ಲ. ಸಿದ್ದರಾಮಯ್ಯನವರೇ, ರಾಜ್ಯವನ್ನು ನೋಡಿಕೊಳ್ಳಲು ಆಗದೆ ಇರುವ ನೀವು ದೇಶದ ಬಗ್ಗೆ ಮಾತನಾಡಲು ನೀವೆಷ್ಟು ಸಮಂಜಸ? ನಿಮ್ಮ ಮಾತನ್ನು ಕೇಳಿ ರಾಹುಲ್ ಗಾಂಧಿ ಹಳ್ಳ ಹಿಡಿಯುವುದು ಗ್ಯಾರಂಟಿ. ಮುಂದಾದರೂ ಈ ಎಲ್ಲಾ ಗ್ಯಾರಂಟಿಗಳಿಗೆ ಕಡಿವಾಣ ಹಾಕಿ ನಮ್ಮ ಜೋಬಿಗೆ 80,000 ಕೋಟಿ ರೂಪಾಯಿ ಕೊಟ್ಟಿರುವುದು ಬೇಡ, ನಮ್ಮಿಂದ ನೂರಾರು ಕೋಟಿ ವಸೂಲಿ ಮಾಡಿರುವುದನ್ನು ವಾಪಸ್ಸು ಕೊಡಿ ಸಿದ್ದರಾಮಯ್ಯನವರೇ. ಮುಂದಿನ 3 ವರ್ಷ ನಿಮ್ಮ ಮತದಾರರನ್ನು ನೆಮ್ಮದಿಯಿಂದ ಇರಲು ಬಿಡಿ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.